ಗೌಡ್ರೆ, ನೀವು ಬದುಕಿದ್ದು ಸತ್ತ ಹಾಗೆ.
ಏನೋ ಬೊಗಳ್ದೆ?
ನೀವು ಅನ್ಕೊಂಡ ಹಾಗೆ ಪಾಟೀಲು ದೇವು ಹಾವು ಮುಂಗ್ಸಿ ಆಟ ಆಡ್ಲಿಲ್ಲ, ಇಬ್ರು ಒಂದಾಗ್ಬಿಟ್ರು.
ನೀನೇನ್ ಮಾಡ್ತಾ ಇದ್ದೆ? ಅವನು ಒಳಗ್ ಬಂದ ತಕ್ಷಣ ಲಾಕಪ್ ಡೆತ್ ಮಾಡೋದ್ ಬಿಟ್ಟು ಉರಿ ಬಗ್ಗೆ ತುಪ್ಪ ಸುರಿಯಕ್ ಬಂದ್ಯಾ?
ನಾನೇನಾದ್ರೂ ಮಾಡ್ಬೇಕನ್ನುವಷ್ಟರಲ್ಲಿ ಆ ಪಾಟೀಲ್ ಕಡೆಯವನು ಬಂದು ನಾನೇ ಗೋವಿಂದನ ಕೊಲೆ ಮಾಡಿದೀನಿ ಅಂತ ಸರೆಂಡರ್ ಆಗ್ಬಿಟ್ಟ. ನಾನೇನ್ ಮಾಡಕ್ಕಾಗುತ್ತೆ?
ಮುಂಗ್ಸಿ ಹಾವನ್ನ ಬೇಟೆ ಆಡುತ್ತೆ ಅನ್ಕೊಂಡೆ, ಆದ್ರೆ ಆಡ್ಲಿಲ್ಲ. ಎರಡು ಒಂದಾಗಿವೆ. ಎರಡು ಒಂದಾದ್ರೆ ನನ್ನನ್ನ ಬೇಟೆ ಆಡದೆ ಬಿಡೋದಿಲ್ಲ. ಅದಕ್ಕೆ ಮುಂಚೆ ನಾನು ಅವರನ್ನ ಬೇಟೆ ಆಡ್ಬೇಕು.
ನೋಡ್ದೆ ಅಜ್ಜಿ, ಮದ್ವೆ ಆದ್ಮೇಲೆ ನನ್ ಕೈನಲ್ಲಿ ಹಣ್ಣಾಗ್ಬೇಕಾಗಿದ್ ಮೈನಾ ಪೊಲೀಸ್ನವರು ಹೇಗ್ ಹುಣ್ ಮಾಡ್ ಕಳ್ಸಿದಾರೆ ಅಂತ. ನಿನಗ್ ಯಾಕ್ ಬೇಕಿ ಉಸಾಬ್ರಿ?
ಮೆಲ್ಲಿಗೆ.
ಹ್ಮ್, ಈ ಕುಯ್ಯೋ ಮರೋ ಅಂತ ನರಳನು ಬಾಲ ಮುದುರ್ಕೊಂಡು ನನ್ ಸೆರಗಿಂದೆ ಬಿದ್ದಿರ್ಬೇಕಿತ್ತು. ಆಹಾ, ಏನ್ ಶೂರ ಅಂತ ತೋರ್ಸಕ್ ಹೋಗಿದ್ಯಾ?
ಪೊಲೀಸರು ಅಲ್ದೆ ಬೇರೆ ಯಾರಾದ್ರೂ ಆಗಿದ್ರೆ ನನ್ನಂತ ಶೂರ ಅಂತ ತೋರಿಸ್ತಾ ಇದ್ದೆ.
ಆಹಾ, ತೋರಿಸ್ತಿದ್ದೆ ತೋರಿಸ್ತಿದ್ದೆ. ಆಮೇಲೆ ನಿನ್ ಚಟ್ಟ ಕಟ್ಟಿ ನಾನ್ ಬಾಯ್ ಬಡ್ಕೊಳಕ್ಕೂ ಅವಕಾಶ ಕೊಡ್ದ ಹಾಗೆ ನಿನ್ ಬಾಡಿನ ಬೂದಿ ಮಾಡ್ತಿದ್ರು.
ಥೂ, ನಿನ್ನ ಏನ್ ಮಾತು ಅಂತ ಆಡ್ತಿದ್ದೀಯೇ, ಬಿಡ್ತು ಅನ್ನೋ.
ಅಯ್ಯೋ, ನನ್ ಯೋಚನೆ ನನಗೆ. ಹೀಗೆ ಸಿಕ್ ಸಿಕ್ದವ್ರೆಲ್ಲ ಇವ್ರಿಗೆ ಬಾರ್ಸಿ ಈ ದೇಹದಲ್ಲಿರೋ ಶಕ್ತಿನ ಹೀಗೆ ಹೀರ್ತಾ ಹೋದ್ರೆ ನನ್ ಮದ್ವೆ ಆಗೋದ್ ಹೇಗೆ? ಇವ್ರ ಜೊತೆ ಸಂಸಾರ ಮಾಡೋದ್ ಹೇಗೆ? ಮಕ್ಕಳಾಗಿ ನಮ್ ವಂಶ ಬೆಳೆಯೋದ್ ಹೇಗೆ?
ಅಯ್ಯೋ ನಿನ್ನ ಅಮ್ಮನಿಗೆ ಅರವೆ ಕಾಟ ಅಂದ್ರೆ ಮಗಳಿಗೆ ಇನ್ನೇನೋ ಕಾಟ ಅಂದಂಗಾಯ್ತಲ್ಲೇ ನಿಂದು.
ಪಾಟೀಲ್,
ಇವನ್ಯಾಗ ಬಂದವ ನಮ್ಮ ಮನೆಗೆ?
ಪಾಟೀಲ್ ರೇ, ನೀವಿಲ್ಲಿ?
ಹೇಳ್ತೀನಿ. ಅದಿರ್ಲಿ, ನೀನ್ ಹೇಗಿದ್ದೀಯಾ?
ಆ
ಹೇಗ್ ಹೊಡೆದಿದಾರ್ ನೋಡಿ, ಅವ್ರೇನ್ ಮನುಷ್ಯ ಇಲ್ಲ ರಾಕ್ಷಸ್ರ?
ಯಾರೇ ಹುಡುಗಿ?
ಭಾರತಿ ಅಂತ.
ಅಯ್ಯೋ ನಿನ್ನ, ಬರೀ ಹೆಸರು ಹೇಳಿದ್ರೆ ಸಾಕಾ? ಮದ್ವೆ ಆಗೋಳು ಅನ್ನು.
ಆ ನಾಳೆ ನಮ್ಮ ಮನೇಲಿ ಒಂದು ಕಾರ್ಯ ಇದೆ, ನೀವೆಲ್ಲ ತಪ್ಪದೆ ಬರ್ಬೇಕು.
ಏನ್ ಕಾರ್ಯ?
ಹ್ಮ್ ನಾಳೆ ನನ್ನ ಹೆಂಡತಿ ಶ್ರೀಮಂತ ಕಾರ್ಯ ಇದೆ, ನೀವೆಲ್ಲ ಬರ್ಬೇಕು.
ಆ ಬರ್ತೀವಿ,
ಖಂಡಿತ ಬರ್ಬೇಕು. ಓಕೆ.
ಏನ್ ಕಾರ್ಯ ಹಂಗಂದ್ರೆ?
ಮೊದ್ಲು ಮೈಕ್ ಸರಿಯಾಗಿ ಕಾವು ಕೊಡು, ಮದ್ವೆ ಆದ್ಮೇಲೆ ನಿನಗೆ ಅರ್ಥ ಆಗುತ್ತೆ. ಹ್ಮ್. ಯಾಕೆ ಮಕ್ಳೆಲ್ಲ ಇಲ್ಲಿ ಕೂತ್ಬಿಟ್ಟಿದ್ದೀರಾ?
ಪಾಠ ಹೇಳ್ಕೊಡಕ್ಕೆ ಅಕ್ಕ ಇನ್ನು ಬಂದೇ ಇಲ್ಲ ಅಂಕಲ್. ಅಂಕಲ್, ನೀವೇ ಪಾಠ ಹೇಳ್ಕೊಡ್ತೀರಾ?
ನನಗೆ ಓದೋದಕ್ಕೆ ಬರೆಯೋದಕ್ಕೆ ಬರಲ್ಲ.
ಸ್ಕೂಲಲ್ಲಿ ಟೀಚರ್ ಬೈದ್ರಾ? ತಂದೆ ತಾಯಿ ಹೊಡೆಯೋದು, ಟೀಚರ್ ಬೈಯೋದು ನಾವ್ ಚೆನ್ನಾಗ್ ಓದ್ಬೇಕು ಅಂತ ತಾನೆ?
ಹ್ಮ್, ಹೌದು. ವಿದ್ಯೆ ಮಹತ್ವ ಏನು ಅಂತ ನನಗೀಗ ಅರ್ಥ ಆಗ್ತಾ ಇದೆ.
ಅದಕ್ಕೆ ನೀವೆಲ್ಲ ಚೆನ್ನಾಗಿ ಓದ್ಬೇಕು. ಓದಿ ಮುಂದೆ ಬಂದು ನಮ್ಮ ದೇಶಕ್ಕೆ ಒಳ್ಳೆ ಹೆಸರು ತರಬೇಕು. ಹ್ಮ್,
ಅದಕ್ಕೆ ಅಲ್ವಾ ನಾವು ಸ್ಕೂಲ್ಗೆ ಹೋಗಿ ಟ್ಯೂಷನ್ಗೂ ಬಂದಿರೋದು.
ಹೌದಲ್ವಾ? ದಡ್ಡ ನಾನು, ನನ್ಗದು ಅರ್ಥ ಆಗಲ್ಲ. ಏಯ್, ಮಕ್ಕಳನ್ನೆಲ್ಲ ಟ್ಯೂಷನ್ ಬರಕ್ ಹೇಳ್ಬಿಟ್ಟು ನೀನೆಲ್ಲೇ ಹೋಗಿದ್ದೆ?
ನಾಳೆ ಫಂಕ್ಷನ್ ಅಲ್ವಾ, ಅದಕ್ಕೆ ಈ ಸೀರೆ ತರಕ್ ಹೋಗಿದ್ದೆ.
ಓಹೋ,
ಮಕ್ಳೇ, ಇವತ್ ನಿಮ್ಗೆ ಟ್ಯೂಷನ್ ರಜಾ.
ಆ ಏ ಫಂಕ್ಷನ್ ಇರೋದು ನಾಳೆ, ಇವತ್ತ್ಯಾಕೆ ರಜಾ? ಪಾಠ ಮಾಡೋ ಹೋಗು.
ಎತ್ರ ಬೇಗ ಬೇಗ ಎತ್ರ.
ಎಲ್ಲ ವ್ಯವಸ್ಥೆ ಆಗಿದೆ.
ಆಗಿದೆ ತಾನೆ?
ಹಾ, ದೇವು ಬಂದ್ರು.
ಏ ದೇವು, ಕಾವೇರಿ, ಕಾವೇರಿ,
ಬಂದೇರಿ.
ಇವನ್ ಯಾರು ಗೊತ್ತಾ? ನನ್ನ ಸ್ನೇಹಿತ, ನನ್ನ ಪ್ರಾಣ.
ನಿಮ್ಗೆ ಪ್ರಾಣ ಸ್ನೇಹಿತ ಆದ್ರೆ ಈ ತಬ್ಲಿಗೆ ಇನ್ಮೇಲೆ ಅಣ್ಣ.
ಅಯ್ಯಯ್ಯೋ, ನೀನ್ ತಬ್ಲಿ ಅಲ್ಲಮ್ಮ. ಯಾವ ಜನ್ಮದ ಋಣಾನೋ ಬಂದಾನೋ ಏನೋ, ಈ ಪಾಟೀಲ್ ಹೆಂಡತಿ ಆಗಿದ್ಯಾ, ನೀನ್ ನನ್ನ ತಂಗಿ ಅಂತ ಹೇಳ್ತಾ ಇದ್ದೀಯಾ. ಹ್ಮ್, ನೀವೇ ನನ್ನ ಬಂಧು ಬಳಗ ಎಲ್ಲ. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ನಾನ್ ಸೋತ್ ಹೋಗಿದ್ದೀನಿ. ನಿಮ್ಗೋಸ್ಕರ ನಾನು ಪ್ರಾಣ ಕೊಡೋದಕ್ಕೂ ಸಿದ್ಧವಾಗಿದ್ದೀನಿ. ಹೇ, ಬಾರ ಇಲ್ಲಿ, ಭಾರತಿ ಅಂತ.
ಏನಿದು, ನೀವೆಲ್ಲ ಹೀಗೆ ಮಾತಾಡ್ಕೊಂಡಿರ್ತೀರೋ, ಫಂಕ್ಷನ್ ಕಡೆ ಗಮನ ಕೊಡ್ತೀರೋ?
ಏ, ಏನೆಲ್ಲ ಮುಗ್ಮುಗ ನೋಡ್ಕೊಂಡು ಹಿಂಗ್ ಕೂತಿದ್ದೀರಾ? ಒಳಗ್ ಬಂದು ಒಂದು ಶ್ರೀಮಂತ ಹಾಡು ಹೇಳ್ಬಾರ್ದಾ? ಬನ್ನಿ.
ಹಾ, ನಿಲ್ಲವ ತಾಯಿ, ಎಲ್ಲರ ಕಣ್ಣು ನಿನ್ನ ಮೇಲೆ ಬಿದ್ದಿದೆ. ದೃಷ್ಟಿ ತೆಗಿತೆ ನನ್ನವ. ಕಾಗೆ ಕಣ್ಣು, ಗೂಬೆ ಕಣ್ಣು, ನಾಯಿ ಕಣ್ಣು. ಥೂ, ನಡಿವ ತಾಯಿ ನಡಿ.
ಏ ಭಾರತಿ, ನೀ ಎಲ್ಲ ಹೋಗ್ತೀಯ? ಬಾ.
ಬಂದೆ ರೀ.
ಪಾಟೀಲ್ರೇ, ಆಯ್ತಲ್ಲ, ಎಲ್ಲ ಬರ್ತೀವಿ.
ಏ ದೇವು, ಎಲ್ಲಿ ಹೋಗ್ತೀಯ? ಇವತ್ತೊಂದಿನ ನಮ್ ಜೊತೆಗೆ ಇದ್ದು ಆರಾಮಾಗಿ ಹೋಗು. ಆ
ಏನ್ರಿ, ನಾನೊಂದು ಮಾತು ಹೇಳ?
ಏನು? ಒಂದೇನು ನೂರ್ ಮಾತು ಹೇಳು.
ಬಹಳ ದಿನಗಳಿಂದ ನನ್ ಮನ್ಸಲ್ಲೊಂದು ಕೊರಗಿತ್ತು.
ಈ ಪಾಟೀಲ್ ಕೈ ಹಿಡಿದು ಒಂದು ಕೊರಗಿತ್ತ?
ಅದಲ್ಲ ರೀ, ಈ ತಬ್ಲಿ ಕೈ ಹಿಡಿದು ಈ ರೀತಿ ಸಮಾರಂಭ ಮಾಡಿ ನನ್ ಸೌಭಾಗ್ಯನ ಎತ್ತಿ ಹಿಡಿದ್ರಿ. ಎಷ್ಟೋ ಜನ ಇವತ್ತು ನನ್ ಕೆನ್ನೆಗೆ ಅರಿಶಿನ ಹಚ್ಚಿದ್ರು, ಹಣೆಗೆ ಕುಂಕುಮ ಇಟ್ರು, ಕೈಗೆ ಬಳೆ ತೊಡ್ಸಿದ್ರು, ಮಡ್ಲಿಗೆ ಮಡ್ಲಕ್ಕಿ ತುಂಬಿದ್ರು. ನನಗೆ ನನಗೆ ಎಷ್ಟು ಸಂತೋಷ ಆಯ್ತು ಗೊತ್ತರಿ. ಜನ ಇದು ಪಾಟೀಲ್ ಮನೆ ಅಂತ ಹೇಳಿ ಮನೆಯಿಂದ ಹೊರಗಡೆನೇ ನಿಂತು ಮಾತಾಡಿಸ್ತಾ ಇದ್ರು. ಆದ್ರೆ ಇವತ್ತು ಎಲ್ರೂ ನಮ್ಮ ಮನೆ ಒಳಗ್ ಬಂದು ಎಲ್ಲ ಸುಖ ದುಃಖ ಹಂಚ್ಕೊಂಡ್ರು ಅಂದ್ರೆ ಇದಕ್ಕಿಂತ ಬೇರೆ ಭಾಗ್ಯ ಏನಿದೆ ರೀ?
ನಾನು ಯಾವತ್ತೂ ಯಾರಿಗೂ ಕೇಡನ್ ಬಯಸ್ತವನಲ್ಲ. ಬೇಡಿ ಬಂದವ್ರಿಗೆ ಇಲ್ಲ ಅಂತನೂ ಹೇಳಿಲ್ಲ. ಕಷ್ಟದಲ್ಲಿದ್ದೀವಿ ಅಂತ ಮನೆ ಬಾಗಿಲಿಗೆ ಬಂದವ್ರಿಗೆ ನನ್ನ ಕೈಲಾದ ಸಹಾಯ ಮಾಡಿದ್ದೀನಿ. ಇದು ಕಾನೂನು ದೃಷ್ಟಿಯಲ್ಲಿ ತಪ್ಪಾಗಿರ್ಬೋದು, ಆದ್ರೆ ಬೇಡಿ ಬಂದವನಿಗೆ ಅದು ನ್ಯಾಯವಾಗಿ ಇರುತ್ತೆ. ಇದನ್ನೂ ನೀನ್ ತಪ್ಪು ಅಂತೀಯ?
ಅಣ್ಣ, ಅಣ್ಣ, ಅಯ್ಯೋ ಮಗಳೇ, ಮಗಳೇ, ಅಯ್ಯೋ ಅಣ್ಣ, ಈ ಮಗಿಗೆ ಹೆಸರು ಇಟ್ಟವರು ನೀವು, ಉದ್ಧಾರದವರು ನೀವು, ವಿದ್ಯಾಭ್ಯಾಸ ಕೊಡಿಸ್ತವರು ನೀವೇ. ಇವತ್ತು ಇವತ್ತು ಈ ಮಗ ಹೆಣವಾಗಿ ಬಿದ್ದವಳೆ, ಹೆಣವಾಗಿ ಬಿದ್ದವಳೆ.
ಏನಾಯ್ತು?
ನನ್ನ ಮಗಳು ಶೀಲಾ ಕೆಡಿಸಿ ಸಾಯಿಸಿಬಿಟ್ಟಿದ್ದಾರೆ, ಸಾಯಿಸಿಬಿಟ್ಟಿದ್ದಾರೆ. ಎಲ್ಲ ಮಕ್ಕಳು ಅವರ ಅಪ್ಪ ಅಮ್ಮ ಸತ್ತಾಗ ಶವ ಸಂಸ್ಕಾರ ಮಾಡ್ತಾರೆ. ಆದ್ರೆ ಆದ್ರೆ ಇವತ್ತು ನನ್ನ ಮಗಳ ಶವ ಸಂಸ್ಕಾರ ನಾನೇ ಮಾಡ್ಬೇಕಾಗಿದೆ, ನಾನೇ ಮಾಡ್ಬೇಕಾಗಿದೆ.
ಇದಕ್ಕೆಲ್ಲ ಕಾರಣ ಯಾರು?
ಗೌಡ್ರ ಕಡೆಯವನು.
ಆ ಅಯ್ಯೋ ಆ.
ಚರಣ್, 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 ನೀನ್ ಇಲ್ಲಿದ್ಯಾ ಚರಣ್?
ಅಮ್ಮ, ಏನಾಯ್ತಮ್ಮ?
ಇವತ್ತೊಂದು ಕೊಲೆ ನಡೀತು, ಅದನ್ನ ನಾನು ಕಣ್ಣಾರ ನೋಡ್ದೆ. ಅವನ್ ಸಾವಿರ ಜನದ ಮಧ್ಯೆ ಇದ್ರೂನು ನಾನು ಅವನ್ನ ಗುರ್ತಿಸ್ತೀನಿ. ನಿಮ್ಮ ನ್ಯಾಯ ದೇವತೆ ಮುಂದೆ ಅವನಿಗೆ ಶಿಕ್ಷೆ ಆಗುತ್ತೆ, ನಿಮ್ಮ ಕಾನೂನಿಗೆ ಜಯ ಸಿಗುತ್ತೆ.
ಸಾಕಮ್ಮ, ಇಷ್ಟು ಸಾಕು.
ಸರ್,
ಎಲ್ಲ ಏರಿಯಾ ರೌಡಿಗಳನ್ನ ರೌಂಡ್ ಅಪ್ ಮಾಡು.